Hi friends, welcome back to my channel Sriya Kannada vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೆಲ್ಲ ನನ್ನ ಚಾನಲ್ನ ಹಾಗೇ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊತೀನಿ. ಹಾಗೆ ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಏನಾದರೂ ಸಜೆಷನ್ಸ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ಇವತ್ತಿನ ವಿಡಿಯೋ ಏನಪ್ಪ ಅಂತಂದರೆ ತಾಯಿ ಕಾರ್ಡ್ ಬಗ್ಗೆ ಮಾತಾಡೋಣ. ಎಷ್ಟೋ ಜನ ಮಹಿಳೆಯರಿಗೆ ಈ ಈ ತಾಯಿ ಕಾರ್ಡ್ ಏನು ಅಥವಾ ಈ ತಾಯಿ ಕಾರ್ಡಿನ ಪ್ರಯೋಜನಗಳೇನು ಅಂತ ಗೊತ್ತಿರೋದಿಲ್ಲ. ನಮಗೆ ಗೌರ್ಮೆಂಟ್ ತುಂಬ ನಮಗೆ ಪ್ರಯೋಜನಗಳನ್ನ ಕೊಡ್ತಾ ಇರುತ್ತೆ. ದಯವಿಟ್ಟು ಅದರ ಸದುಪಯೋಗ ನೀವು ಮಾಡ್ಕೊಳ್ಳಿ ಅಂತ ನಾನು ಹೇಳ್ತೀನಿ. ತಾಯಿ ಕಾರ್ಡ್ ಏನಕ್ಕೆ, ಅದರ ಪ್ರಯೋಜನಗಳೇನು ಅಂತ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಮೊದಲಿಗೆ ತಾಯಿ ಕಾರ್ಡ್ ಅಂದರೆ ಏನು? ತಾಯಿ ಕಾರ್ಡ್ ಅಂದರೆ ಈ ಥರ ಇರುತ್ತೆ ನೋಡಿ, ನಿಮಗೆ ಕಾಣಿಸ್ತಾ ಇರ್ಬೋದು. ತಾಯಿ ಕಾರ್ಡ್ ಅಂದರೆ ಈ ಥರ ಇರುತ್ತೆ. ಏನು ಇದರ ಪ್ರಯೋಜನ ಏನು? ತಾಯಿ ಕಾರ್ಡ್ ಏನು ಯಾರಿಗೆ ಕೊಡ್ತಾರೆ ಅಂತಂದರೆ, ತಾಯಿ ಕಾರ್ಡ್ ಕೊಡೋದು ಗರ್ಭಿಣಿಯರಿಗೆ. ಗರ್ಭಾವಸ್ಥೆ ಮುಗಿದ ಮೇಲೆ ಅದು ತಮ್ಮ ಮಗುವಿಗೆ ಅದು ಆಗುತ್ತೆ. ಅಂದರೆ ತಾಯಿ ಹಾಲುಡಿಸೋ ತಾಯಂದ್ರಿಗಾಗಿರ್ಬೋದು ಅಥವಾ ಅವರ ಮಗುವಿಗಾಗಿರ್ಬೋದು, ಆಗುಟ್ಟಿರೋ ಮಗುವಿಗೆ ಅದು ಮುಂದೆ ಯೂಸ್ ಆಗ್ತಾ ಹೋಗುತ್ತೆ. ಮೊದಲು ಯಾವಾಗ ಮಾಡಿಸ್ಬೇಕು ಅಂತಂದರೆ, ಕನ್ಸೀವ್ ಆಗಿದ್ದೀವಿ ಅಂತ ಗೊತ್ತಾದ ಮೇಲೆ ಫಸ್ಟ್ ಸ್ಕ್ಯಾನಿಂಗ್ ಆಗುತ್ತಲ್ಲ, ಆ ಸ್ಕ್ಯಾನಿಂಗ್ ರಿಪೋರ್ಟನ್ನು ತಗೊಂಡು ನಿಮ್ಮ ಹತ್ತಿರದಲ್ಲಿರೋ ಅಂಗನವಾಡಿಗೆ ಅಥವಾ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೋದರೆ ಅಲ್ಲಿ ನಿಮಗೆ ತಾಯಿ ಕಾರ್ಡ್ ಮಾಡಿ ಕೊಡ್ತಾರೆ. ಯಾರು ಮಾಡಿಕೊಡ್ತಾರೆ ಅಂದರೆ ಆಶಾ ಕಾರ್ಯಕರ್ತರು ಮಾಡಿಕೊಡ್ತಾರೆ ಅಥವಾ ನರ್ಸ್ಗಳು ಮಾ ಆದರೂ ಮಾಡಿಕೊಡ್ತಾರೆ. ತೊಗೊಂಡು ಅಂದರೆ ಸ್ಕ್ಯಾನಿಂಗ್ ರಿಪೋರ್ಟ್ ತೊಗೊಂಡು ನೀವು ಹೋದಾಗ ಮಾತ್ರ ತಾಯಿ ಕಾರ್ಡ್ ಆಗುತ್ತೆ. ಸ್ಕ್ಯಾನಿಂಗ್ ರಿಪೋರ್ಟ್ ಇಲ್ಲದೆ ತಾಯಿ ಕಾರ್ಡ್ನವರು ನಿಮಗೆ ಪ್ರೊವೈಡ್ ಮಾಡೋದಿಲ್ಲ. ಸೊ ತಾಯಿ ಕಾರ್ಡಲ್ಲಿ ಏನಿರುತ್ತೆ ಅಂತ ನೋಡೋಣ ಬನ್ನಿ. ಇಲ್ಲಿ ನೀವು ಮೊದಲಿಗೆ ನಿಮಗೆ ಇಲ್ಲಿ ತಾಯಿಯ R C H I D ಸಂಖ್ಯೆ ಅಂತ ಇರುತ್ತೆ. ಇದು ಯಾವಾಗ ಬರುತ್ತೆ ಅಂದರೆ, ಯಾವಾಗ ನಿಮ್ಮ ನೀವು ಪ್ರೆಗ್ನೆಂಟ್ ಆಗಿದ್ದೀರಾ ಅಂತ ಗೌರ್ಮೆಂಟಲ್ಲಿ ಅಫಿಷಿಯಲ್ ಆಗಿ ನಿಮಗೆ ನೋಂದಣಿ ಮಾಡ್ತಾರೋ ಆವಾಗ ನಿಮಗೆ ಇದೊಂದು I D ಬರುತ್ತೆ. ಆ ಐ ಡಿನ ನಿಮಗೆ ಆಶಾ ಕಾರ್ಯಕರ್ತರು ಅಥವಾ ಯಾರು ನಿಮಗೆ ಈ ತಾಯಿ ಕಾರ್ಡನ್ನ ಮಾಡಿಕೊಡ್ತಾರೋ ಅವರು ನಿಮಗೆ ಪ್ರೊವೈಡ್ ಮಾಡ್ತಾರೆ, ಅಂದರೆ ಬರೀತಾರೆ. ಸೊ ನೆಕ್ಸ್ಟು ಇಲ್ಲಿ ಹೀಗೆ ಇರುತ್ತೆ. ಇಲ್ಲಿ ನೀವು ಬೇಕಾದ್ರೆ ಫೋಟೋ ಹಾಕೋದಿದ್ರೆ ಫೋಟೋ ಹಾಕ್ಬೋದು, ನಾನೇನು ಹಾಕಿಲ್ಲ, ನೀವು ಹಾಕ್ಬೋದು. ಇದು ನನ್ನ ಎರಡನೇ ಮಗಳ ತಾಯಿ ಕಾರ್ಡು. ನನ್ನ ಮೊದಲನೇ ಮಗಳಿಗೂ ನಾನು ತಾಯಿ ಕಾರ್ಡ್ ಮಾಡಿಸಿದೆ, ನೀವು ನೋಡ್ಬೋದು ಇಲ್ಲಿ. ಇದು ನನ್ನ ಮೊದಲನೇ ಮಗಳ ತಾಯಿ ಕಾರ್ಡು. ಯೂಶ್ವಲಿ ಎರಡು ಮಕ್ಕಳಿಗೆ ತಾಯಿ ಕಾರ್ಡ್ ಕಂಪಲ್ಸರಿ ಇದ್ದೇ ಇರುತ್ತೆ, ಎರಡು ಮಕ್ಕಳಿಗೆ. ಮೂರನೇ ಮಗುಗೆ ತಾಯಿ ಕಾರ್ಡ್ ಬರೋದಿಲ್ಲ, ಅದು ಬಂದ್ರೂ ಅದರದ್ದು ಏನು ಪ್ರಯೋಜನ ಆಗೋದಿಲ್ಲ. ಸೊ ಇದು ನನ್ನ ಮೊದಲ ಮಗಳ ತಾಯಿ ಕಾರ್ಡು, ಇದು ನನ್ನ ಎರಡನೇ ಮಗಳ ತಾಯಿ ಕಾರ್ಡ್. ನೆಕ್ಸ್ಟ್ ಇದ್ರ ಒಳಗಡೆ ಬ ಫಸ್ಟ್ ಓಪನ್ ಮಾಡ್ತಿದ್ದಂಗೆ ಏನಿರುತ್ತೆ ಅಂತಂದರೆ, ಇಲ್ಲಿ ನಿಮಗೆ ಯಾರು ಇರ್ತಾರೋ ಅವರ ಹೆಸರು ಮತ್ತು ಅವರ ಹಸ್ಬೆಂಡ್ ಹೆಸರು, ಏಜು, ಹಸ್ಬೆಂಡ್ ಏಜು, ಅಡ್ರೆಸ್ಸು ಮತ್ತು ಫೋನ್ ನಂಬರು. ಹಾಗೆ ಕೆಳಗಡೆ ಬಂದರೆ ಏನಿರುತ್ತೆ ಅಂದರೆ, ನಿಮಗೆ ಇಲ್ಲಿ ನೋ ನಿಮ್ಗೆ ಇಲ್ಲಿ ಕಾಣಿಸ್ತಾ ಇರ್ಬೋದು. ಇದು ಇದೆಲ್ಲ ಡೀಟೇಲ್ಸ್. ಆದರೆ ಕೆಳಗಡೆ ಬಂದಾಗ ಏನಿರುತ್ತೆ, ನಿಮ್ಮದು ಇದು ಎಷ್ಟನೇ ಮಗು, ಆಮೇಲೆ ನಿಮ್ಮದು last L M P date ಮತ್ತು E D D date. First ಸ್ಕ್ಯಾನಿಂಗಲ್ಲಿ mention ಮಾಡ್ತಾರೆ E D D date. So ಆ ಇ ಡಿ ಡಿ ಡೇಟ್ ಇರುತ್ತೆ. ಹಾಗೆ ಕೆಳಗಡೆ ಬಂದರೆ ಇಲ್ಲಿ ನಿಮ್ಮ bank account details, bank account details must and should ನೀವು ಪ್ರೊವೈಡ್ ಮಾಡಲೇಬೇಕು ಬ್ಯಾಂಕ್ ಅಕೌಂಟ್ ಡೀಟೇಲ್ಸು. ಹಾಗೆ ಕೆಳಗಡೆ ಬಂದರೆ ನೀವು ಎಲ್ಲಿ ಮಾಡಿಸ್ತಾ ಇದ್ದೀರಾ, ಈ ತಾಯಿ ಕಾರ್ಡ್ ಬಂದು ನೀವು ಎಲ್ಲಿ ಮಾಡಿಸ್ತಾ ಇದ್ದೀರಾ ಅದು, ಹಾಗೆ ಅದ್ರ ಪಕ್ಕ ಯಾರು ಮಾಡಿಕೊಡ್ತಾ ಇದ್ದಾರೆ ಅದು ಬರೀಬೇಕು. ಆಮೇಲೆ ನಿಮಗೆ ಯಾವ ಆಶಾ ಕಾರ್ಯ ಆಶಾ ಕಾರ್ಯಕರ್ತೆಯರು ಮಾಡ್ಕೊಡ್ತಾರೆ ಅವ್ರ ಹೆಸರು ಮತ್ತು ಫೋನ್ ನಂಬರ್ನ ಇಲ್ಲಿ ಮೆನ್ಷನ್ ಮಾಡ್ತಾರೆ. ನಿಮ್ಮ ಮನೆ ಹತ್ತಿರ ಇರೋ ಅಂಗನವಾಡಿಲಿ ಯಾವ ಅಂಗನವಾಡಿಲಿ ನೀವು ರಿಜಿಸ್ಟ್ರೇಷನ್ ಮಾಡಿಸಿರ್ತೀರೋ ಆ ಅಂಗನವಾಡಿಗೆ ಬರುವಂಥ ಗೌರ್ಮೆಂಟ್ ಹಾಸ್ಪಿಟಲ್ಗೆ ಹೋಗಿ ನೀವು ಚೆಕಪ್ ಮಾಡಿಸ್ಕೋಬೇಕಾಗತ್ತೆ. ಮೂರು ಅಥವಾ ಮೂರಕ್ಕಿಂತ ಹೆಚ್ಚು ನೀವು ಹೆಚ್ಚು ಬಾರಿ ನೀವು ಚೆಕಪ್ ಮಾಡಿಸ್ಕೋಬೇಕಾಗತ್ತೆ. ಸೊ ನಾನಿಲ್ಲಿ ಕಂಪ್ಲೀಟ್ ನಾನು ಗೌರ್ಮೆಂಟ್ ಹಾಸ್ಪಿಟಲ್ಲಿ ಚೆಕಪ್ ಮಾಡಿಸಿರೋದು ನೀವು ನೋಡ್ಬೋದು. ಅಂದರೆ ನಾನು ಪ್ರೈವೇಟ್ ಹಾಸ್ಪಿಟಲ್ಲೂ ತೋರಿಸ್ಕೋತಾ ಇದ್ದೆ. ಎಷ್ಟೋ ಜನ ಹಾಗೂ ಮಾಡ್ತಾರೆ, ಪ್ರೈವೇಟಲ್ಲೂ ತೋರಿಸ್ಕೋತಾರೆ, ಗೌರ್ಮೆಂಟಲ್ಲೂ ಚೆಕಪ್ ಮಾಡಿಸ್ಕೋತಾರೆ. ನಾನು ಎರಡು ಕಡೆಯೂ ಚೆಕಪ್ ಮಾಡಿಸ್ಕೋತಾ ಇದ್ದೆ. ನಾನು ತಾಯಿ ಕಾರ್ಡಲ್ಲಿ ಇಷ್ಟು ನಮ್ಮ ಬಯೋಡೇಟಾ ಮತ್ತು ಬಯೋ ಡೀಟೇಲ್ಸ್ ಆದಮೇಲೆ ನೆಕ್ಸ್ಟ್ ಬರೋದೇ ನಮಗೆ ಇಲ್ಲಿ ನಿಮಗೆ ನೋಡ್ಬೋದು ಯೂರಿನ್ ಟೆಸ್ಟ್. ಅಂದರೆ ನೀವು ಫಸ್ಟು ಹೇಗೆ ಯೂರಿನ್ ಟೆಸ್ಟಲ್ಲಿ ನೀವು ತಿಳ್ಕೊಂಡ್ರಾ ಅಂತ ಹೌದು ಅಂತ ಹಾಕಿದ್ರೆ ಯೂರಿನ್ ಟೆಸ್ಟ್ ಆಗಿರ್ಬೋದು, ಟಿ ಟಿ ಇಂಜೆಕ್ಷನ್ಸ್ಗಳು, ಟಿ ಟಿ ಇಂಜೆಕ್ಷನ್ ಡೇಟ್ ಆಗಿರ್ಬೋದು, ಮತ್ತು ನೀವು ಐರನ್ ಟ್ಯಾಬ್ಲೆಟ್ಸ್ ತೊಗೊಂಡಿದ್ರೆ ಅಂದರೆ ಅದ್ರ ಡೇಟ್ ಆಗಿರ್ಬೋದು, ಎಲ್ಲ ಮೆನ್ಷನ್ ಮಾಡ್ತಾರೆ. ಹಾಗೆ ಈ ಕಡೆ ಬಂತು ಅಂದರೆ ನಿಮಗೆ ಬ್ಲಡ್ ಟೆಸ್ಟ್ಗಳು ಮೆನ್ಷನ್ ಮಾಡ್ತಾರೆ. ನೀವು ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ, ನೀವು ಪ್ರೈವೇಟ್ ಹಾಸ್ಪಿಟ್ಲಲ್ಲಿ ತೋರಿಸ್ಕೋತಾ ಇದ್ದೀರಾ ಅಂತಂದರೆ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಕಂಪಲ್ಸರಿ ನೀವು ಚೆಕ್ ಮಾಡಿಸ್ಕೊಳ್ಳೇಬೇಕು. ಈ ಬ್ಲಡ್ ಚೆಕಪ್ ನೀವು ಪ್ರೈವೇಟ್ ಹಾಸ್ಪಿಟಲ್ ಮಾಡಿಸಿದಿರ ಅಂದ್ರೂ ಗೌರ್ಮೆಂಟ್ ಹಾಸ್ಪಿಟಲ್ ಒಂದ್ಸರಿ ಬ್ಲಡ್ ಚೆಕಪ್ ಮಾಡೇ ಮಾಡ್ತಾರೆ. ಅದರ ಡೀಟೇಲ್ಸ್ ಎಲ್ಲ ಇಲ್ಲಿ ಮೆನ್ಷನ್ ಮಾಡ್ತಾ ಹೋಗ್ತಾರೆ. ಅದಾದಮೇಲೆ ನಿಮಗೆ ನೆಕ್ಸ್ಟ್ ಬರೋದು ನಿಮ್ಗೆ ಇಲ್ಲೆಲ್ಲ ನಿಮಗೆಲ್ಲ ಡೀಟೇಲ್ಸ್ ಇರುತ್ತೆ ನೋಡಿ. ಅಂದರೆ ಹೇಗಿರಬೇಕು, ಪ್ರೆಗ್ನೆಂಟ್ ಇದ್ದಾಗ ಹೇಗಿರಬೇಕು, ಯಾವ ಟೈಮಲ್ಲಿ ಹಾಸ್ಪಿಟ್ಲಿಗೆ ಹೋಗಬೇಕು, ನಿಮಗೆಲ್ಲ ಡೀಟೇಲ್ಸ್ ಇಲ್ಲಿ ಮೆನ್ಷನ್ ಮಾಡಿರ್ತಾರೆ. ನೀವು ಅದನ್ನು ಓದ್ಕೋಬೋದು. ನೆಕ್ಸ್ಟ್ ನೋಡಿ, ನಾನು ನಾನು ಪ್ರೈವೇಟ್ ಹಾಸ್ಪಿಟ್ಲಲ್ಲೂ ತೋರಿಸ್ಕೋತಾ ಇದ್ದೆ, ಗೌರ್ಮೆಂಟ್ ಹಾಸ್ಪಿಟಲ್ಲೂ ತೋರಿಸ್ಕೋತಾ ಇದ್ದೆ. ನಾನು ಮೊದಲನೇ ಮಗಳಿಗೂ ಅಷ್ಟೇ, ನಾನು ಮೊದಲನೇ ಮಗಳಿಗೂ ನಾನು ಪ್ರೈವೇಟ್ ಹಾಸ್ಪಿಟಲಲ್ಲೂ ತೋರಿಸ್ಕೊಂಡಿದ್ದೆ, ಗೌರ್ಮೆಂಟ್ ಹಾಸ್ಪಿಟಲ್ ನಾನು ಚೆಕಪ್ ಹೋಗಿದ್ದೆ. ಪ್ರತಿ ಮಂತ್ಲಿ ಪ್ರತಿ ಮಂತ್ ನಾನು ಮಿಸ್ ಮಾಡ್ತಾ ಇರಲಿಲ್ಲ. ಹಾಗೆ ಎರಡನೇ ಮ ಎರಡನೇ ಪಾಪುಗೂ ಅಷ್ಟೇ ನಾನು ಗೌರ್ಮೆಂಟ್ ಹಾಸ್ಪಿಟಲ್ ತೋರಿಸಿದ್ದೀನಿ, ಪ್ರೈವೇಟ್ ಹಾಸ್ಪಿಟಲ್ ತೋರಿಸ್ಕೊಂಡಿದ್ದೀನಿ. ನೋಡಿ, ನನಗೆ ಪ್ರತಿ ತಿಂಗಳು ಈ ಥರ ಚೆಕಪ್ ಮಾಡಿ ನನಗೆ ಈ ಥರ ಡೀಟೇಲ್ಸ್ ಎಲ್ಲ ಬರೀತಾ ಇದ್ರು, ನೀವು ನೋಡ್ಬೋದು. ಪೂರ್ತಿ ಎಲ್ಲ ಡೀಟೇಲ್ಸು ನನಗೆ ಬರೆದಾರೆ. ಹಾಗೆ ಗ ಮಗು ಎಲ್ಲ ಆದಮೇಲೆ ನಿಮಗೆ ಇಲ್ಲಿ ಡೀಟೇಲ್ಸ್ ಫಿಲ್ ಮಾಡ್ತಾರೆ. ಈ ಡೀಟೇಲ್ಸ್ ಬಂದು ನಿಮಗೆ ಬೇಬಿ ಎಲ್ಲ ಆದಮೇಲೆ, ಡೆಲಿವರಿ ಎಲ್ಲ ಆದಮೇಲೆ, ಅಂದರೆ ಮಗು ಯಾವ ಮಗು, ತೂಕ ಎಷ್ಟಿತ್ತು, ನಾರ್ಮಲ್ಲ, ಸಿಸೇರಿಯನ್ನ, ಮಗು ಹುಟ್ಟಿದಾಗ ಅಳ್ತಾ ಏನು, ನಾರ್ಮಲ್ ಆಗಿದೆಯಾ ಮಗು, ಆ್ಯಕ್ಟಿವ್ ಆಗಿದೆಯಾ ಅಂತ ಎಲ್ಲ ನಿಮಗೆ ಅಲ್ಲಿ ಡೀಟೇಲ್ಸ್ ಫಿಲ್ ಮಾಡ್ತಾರೆ. ನೆಕ್ಸ್ಟು ಹಾಗೆ ಅದರಲ್ಲಿ ಇನ್ನೂ ಹೋಗ್ತಾ ಹೋಗ್ತಾ ನಿಮಗೆ ಪ್ರತಿ ತಿಂಗಳು ಮಗು ಹೇಗೆ ಬೆಳವಣಿಗೆ ಆಗ್ಬೇಕು ನೋಡ್ತಾ ಇರ್ಬೋದು ನೀವು ಇಲ್ಲಿ, ಹೇಗೆ ಬೆಳವಣಿಗೆ ಆಗುತ್ತೆ, ಏನು ಪ್ರತಿ ತಿಂಗಳು ನಮ್ಮ ಆ್ಯಸೆನ್ಸ್ ಆಗಿ ನಮ್ಮ ಕರ್ತವ್ಯ ಏನು, ನಾವು ಮಕ್ಕಳ ಬೆಳವಣಿಗೆಯಲ್ಲಿ ನಮ್ಮ ಪಾಲು ಎಷ್ಟಿರುತ್ತೆ ಅನ್ನೋದೆಲ್ಲ ಇಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ನೀವು ನೋಡ್ಬೋದು ಈ ತಾಯಿ ಕಾರ್ಡಲ್ಲಿ. ನೆಕ್ಸ್ಟ್ ಇಂಪಾರ್ಟೆಂಟ್ ಏನು, ತಾಯಿ ಕಾರ್ಡ್ ಮಾಡಿಸೋದಕ್ಕೆ ಇಂಪಾರ್ಟೆಂಟ್ ಏನು ಅಂತ ಅಂದರೆ, ಎಷ್ಟೋ ಜನಕ್ಕೆ ದುಡ್ಡು ಬರುತ್ತೆ ತಾಯಿ ಕಾರ್ಡಿಂದ. ಅದರಿಂದ ತುಂಬ ಸೊ ಅದರಲ್ಲಿ ಜನನಿ ಯೋ ಸುರಕ್ಷಾ ಯೋಜನಾ ಅಂತ ಇದೆ, ಮಾತೃಶ್ರೀ ಯೋಜನಾ ಅಂತ ಇದೆ. ದಯವಿಟ್ಟು ಅದನ್ನೆಲ್ಲ ನೀವು ಯೂಸ್ ಮಾಡ್ಕೊಳ್ಳಿ ಅಂತ ನಾನು ಹೇಳ್ತೀನಿ.
ನನಗೂ ಅಮೌಂಟ್ ಬಂದಿತ್ತು, ನನ್ನ ಮೊದಲನೇ ಮಗಳಿಗೆ ಅಮೌಂಟ್ ಬಂದಿತ್ತು. ಎರಡನೇ ಪಾಪು ನನಗೆ ಯಾವುದೇ ರೀತಿ ಅಮೌಂಟ್ ಬಂದಿಲ್ಲ. ಏನಕ್ಕೆ ಅಂದರೆ ನಂದು ರೇಷನ್ ಕಾರ್ಡ್ ಅಮ ರೇಷನ್ ಕಾರ್ಡಲ್ಲಿ ಹೆಸರು ನಂದು ರಿಮೂವ್ ಆಗಿರೋ ಆಗಿದ್ದರಿಂದ ನನಗೆ ಅಮೌಂಟ್ ಯಾವುದು ಬಂದಿಲ್ಲ. ರೇಷನ್ ಕಾರ್ಡ್ ಇರೋರಿಗೆ ಕಂ ಕಂಪಲ್ಸರಿ ಅಮೌಂಟ್ ಬಂದೇ ಬರುತ್ತೆ ರೇಷನ್ ಕಾರ್ಡ್ ಇರೋರಿಗೆ. ಸೊ ಇದು ನೋಡಿ, ಈ ಶೀಟ್ ಬಂದು ನನ್ನ ಮೊದಲನೇ ಮಗಳ ತಾಯಿ ಕಾರ್ಡಲ್ಲಿ ಇಲ್ಲ. ಏನಕ್ಕೆ ಅಂದರೆ ಆವಾಗ ನಂದು ರೇಷನ್ ಕಾರ್ಡಲ್ಲಿ ಹೆಸರಿತ್ತು. ಸೊ ಅದನ್ನು ಕಳಿಸ್ತಾರೆ, ಗೌರ್ಮೆಂಟಿಗೆ ಕಳಿಸ್ತಾರೆ. ಅವರು ಅದನ್ನು ಟೇರ್ ಮಾಡಿ ಅದಕ್ಕೆ ಎಲ್ಲ ಡೀಟೇಲ್ಸ್ ಫಿಲ್ ಮಾಡಿ ಗೌರ್ಮೆಂಟಿಗೆ ಕಳಿಸ್ತಾರೆ. ಸೊ ನನಗೆ ಆವಾಗ ಅಮೌಂಟ್ ಬಂದಿತ್ತು. ಬಟ್ ಎರಡನೇ ಮಗಳಿಗೆ ನನಗೆ ಯಾವುದೇ ರೀತಿ ಅವರು ಫಿಲಪ್ ಮಾಡಿಲ್ಲ. ಏನಕ್ಕೆ ನಂದು ರೇಷನ್ ಕಾರ್ಡಲ್ಲಿ ಹೆಸರು ಇಲ್ದಿರೋ ಕಾರಣ ನನಗೆ ಯಾವುದೇ ರೀತಿ ಅವ್ರು ಫಿಲಪ್ ಮಾಡಿಲ್ಲ. ಸೊ ಇದರಿಂದ ನಿಮಗೆ ಅಮೌಂಟ್ಗಳು ಬರುತ್ತೆ. ನೆಕ್ಸ್ಟ್ ಅದೇ ತಾಯಿ ಕಾರ್ಡಲ್ಲಿ ಮುಂದುವರಿತಾ ಹೋದರೆ ನೀವಿಲ್ಲಿ ನೋಡ್ಬೋದು ವ್ಯಾಕ್ಸಿನೇಷನ್ ಡೀಟೇಲ್ಸ್ ಇದೆ. ದಯವಿಟ್ಟು ನಾನು ಹೇಳ್ತೀನಿ, ಗೌರ್ಮೆಂಟ್ ವ್ಯಾ ಹಾಸ್ಪಿಟಲ್ ಕೊಡೋ ವ್ಯಾಕ್ಸಿನೇಷನು ಪ್ರೈವೇಟ್ ಹಾಸ್ಪಿಟಲಲ್ಲಿ ಕೊಡೋ ವ್ಯಾಕ್ಸಿನೇಷನ್ ಎರಡೂ ಒಂದೇ. ವಾ ವಾ ತ ಯಾವುದು ಅಂದರೆ ವ್ಯಾಕ್ಸಿನೇಷನ್ ಏನು ಡಿಫ್ರೆನ್ಸ್ ಇರಲ್ಲ, ಎರಡೂ ವ್ಯಾಕ್ಸಿನೇಷನ್ ಒಂದೇ ಥರ ಇರುತ್ತೆ. ಬಟ್ ಕೆಲವೊಂದು ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಸಿಗಲ್ಲ. ಫಾರ್ ಎಕ್ಸಾಂಪಲ್ ಸಿಕ್ಸ್ ಮಂತ್ಸಿಗೆ ಕೊಡೋ ಫ್ಲೂ ಇಂಜೆಕ್ಷನ್ಸ್ ಆಗಿರ್ಬೋದು, ಟೈಫಾಯ್ಡ್ ಇಂಜೆಕ್ಷನ್ಸ್ಗಳಾಗಿರ್ಬೋದು, ಹೆಪಟೈಟಿಸ್ ಎ ಇಂಜೆಕ್ಷನ್ಗಳಾಗಿರ್ಬೋದು, ಇದು ಯಾವುದು ನಮಗೆ ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ಸಿಗಲ್ಲ. ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ one and half, two and half, three and half, nine months, ಮತ್ತು one and half years, next five years, ten years, sixteen years ಈ ಥರ ಸಿಗ್ತಾ ಹೋಗುತ್ತೆ. ಸೊ ಆದಷ್ಟು ಗೌರ್ಮೆಂಟ್ ಸಿಗದೇ ಇರೋದನ್ನ ನೀವು ಪ್ರೈವೇಟ್ ಹಾಸ್ಪಿಟ್ಲಲ್ಲಿ ಹಾಕಿಸ್ಕೊಳ್ಳಿ. ಬಟ್ ಸಿಗೋದನ್ನು ಆದಷ್ಟು ಗೌರ್ಮೆಂಟ್ ಹಾಸ್ಪಿಟಲ್ನ ಪ್ರಿಫರ್ ಮಾಡಿ ಅಂತ ನಾನು ಹೇಳ್ತೀನಿ. ನೋಡ್ಬೋದು, ಇದು ಇದು ನನ್ನ ಎರಡನೇ ಪಾಪುದು. ಆಲ್ರೆಡಿ ಅವಳಿಗೆ ಹುಟ್ಟಿದ ಇಂಜೆಕ್ಷನ್ ಆಗಿದೆ. ಅಂದರೆ ಹುಟ್ಟಿದಾಗ ಇಂಜೆಕ್ಷನ್ ಹಾಕ್ತಾರಲ್ಲ, ಹೆಪಟೈಟಿಸ್ ಬಿ ಆಗಿರ್ಬೋದು, ಬಿ ಸಿ ಜಿ ಆಗಿರ್ಬೋದು, ಅದಾಗಿದೆ. ನೆಕ್ಸ್ಟ್ ಬಂದು ನಿಮಗಿಲ್ಲಿ ಒನ್ ಆ್ಯಂಡ್ ಹಾಫ್ ಮಂತ್ದಾಗಿದೆ ನೋಡಿ, one and half month, two and half month, ಈಗ ತ್ರೀ ಆ್ಯಂಡ್ ಹಾಫ್ ಮಂತ್ ಹಾಕಿಸ್ಬೇಕು. ಅದು ಡೀಟೇಲ್ಸ್ ಎಲ್ಲ ನಿಮ್ಗೆ ಇಲ್ಲಿರುತ್ತೆ. ನೆಕ್ಸ್ಟು ವಿಟಮಿನ್ಗಳು, ಶಿರಪ್ಗಳದ್ದಾಗಿರ್ಬೋದು, ಯಾವಾಗ ಯಾವಾಗ ಹಾಕಿಸ್ಬೇಕು, ನಿಮಗೆಲ್ಲ ಡೀಟೇಲ್ಸ್ ಇಲ್ಲಿ ಫಿಲ್ ಆಗಿರುತ್ತೆ. ಸೊ ದಯವಿಟ್ಟು ತಾಯಿ ಕಾರ್ಡ್ ಇರೋರು, ತಾಯಿ ಕಾರ್ಡ್ ಇಲ್ಲದೆ ಇರೋರು ಹೋಗಿ ಮಾಡಿಸ್ಕೊಳ್ಳಿ. ಹತ್ತಿರದಲ್ಲಿರೋ ಎಲ್ಲ, ಈಗ ಎಲ್ಲ ಏರಿಯಾಗಳಲ್ಲೂ ಅಂಗನವಾಡಿ ಇದ್ದೇ ಇರುತ್ತೆ. ಹತ್ರ ಹತ್ತಿರದಲ್ಲಿರೋ ಅಂಗನವಾಡಿಗೆ ಹೋಗಿ ಅಲ್ಲಿ ಆಶಾ ಕಾರ್ಯಕರ್ತೆಯರನ್ನು ನೀವು ಸಂಪರ್ಕಿಸಿ ಅಲ್ಲಿ ನೀವು ತಾಯಿ ಕಾರ್ಡನ್ನ ಮಾಡಿಸ್ಕೋಬೋದು. ತಾಯಿ ಕಾರ್ಡ್ ಮಾಡ್ಸೋಕ್ಕೆ ಏನೇನು ಡೀಟೇಲ್ಸ್ ಬೇಕು ಅಂದರೆ ನಿಮ್ಮದು ಸ್ಕ್ಯಾನಿಂಗ್ ರಿಪೋರ್ಟ್ ಇರಬೇಕು, ಅಂದರೆ ಈ ಡೇಟಿಂಗ್ ಸ್ಕ್ಯಾನ್ ಇರಬೇಕು, ಮತ್ತು ಆಧಾರ್ ಕಾರ್ಡ್ ಇರಬೇಕು, ಬ್ಯಾಂಕ್ ಅಕೌಂಟ್ ಡೀಟೇಲ್ಸ್ ಇರಬೇಕು. ಇದಿಷ್ಟು ಇದ್ದರೆ ಸಾಕು. ಅಲ್ಲಿ ಹೋಗಿ ನೀವು ಮಾಡಿಸ್ಕೊಂಡು ನೀವು ನೆಕ್ಸ್ಟ್ ಅದು ಮಾಡಿಸಿದ ಮೇಲೆ ತಾಯಿ ಕಾರ್ಡ್ ಬಂದಮೇಲೆ ನೀವು ನೆಕ್ಸ್ಟ್ ಮಂತಿಂದ ನೀವು ಚೆಕಪ್ಪಿಗೆ ಹೋಗ್ಬೋದು. ಗರ್ಭಿಣಿ ಮಹಿಳೆಯರಿಗೆ ತಾಯಿ ಕಾರ್ಡಿಂದ ನೀವೇನು ಯೂಸ್, ತಾಯಿ ಕಾರ್ಡಿಂದ ಯೂಸ್ ಏನು ಯೂಸ್ ಆಗ್ಬೋದು ಅಂತ ನೀವು ಕೇಳ್ಬೋದು. ಅದರಿಂದ ಗರ್ಭಿಣಿ ಮಹಿಳೆಯರಿಗೆ ಯೂಸ್ ಆಗುತ್ತೆ. ಇರ್ತಾರೋ ಅವರಿಗೆಲ್ಲ ಆರೋಗ್ಯ ಫ್ರೀಯಾಗಿ ನೀವು ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ತೋರಿಸ್ಕೋಬೋದು. ಫ್ರೀ ಡೆಲಿವರಿನೂ ಆಗುತ್ತೆ. ತಾಯಿ ಕಾರ್ಡ್ ಇದ್ದರೆ ಫ್ರೀ ಡೆಲಿವರಿನೂ ಆಗುತ್ತೆ. ಯಾವುದೇ ರೀತಿ ನೀವು ದುಡ್ಡು ಕೊಡೋ ಅವಶ್ಯಕತೆ ಇರಲ್ಲ.
ಮತ್ತು ಗರ್ಭಿಣಿ ಮಹಿಳೆಯರಿಗೆ ಪೌಷ್ಟಿಕವಾದ ಆಹಾರ ಸಿಗುತ್ತೆ, ಮೊಟ್ಟೆ ಸಿಗುತ್ತೆ, ಹಾಲು ಸಿಗುತ್ತೆ. ಅಂಗನವಾಡಿ ಕಡೆಯಿಂದ ಇದೆಲ್ಲ ನಿಮಗೆ ಪ್ರೊವೈಡ್ ಮಾಡ್ತಾರೆ. ಇಂದ ಮುಗಿದ ಮೇಲೆ ನೀವು ಯಾವಾಗ ಮಗುಗೆ ಜನ್ಮ ಕೊಡ್ತೀರೋ ಅಲ್ಲಿಂದ ಮಗುವಿನ ಸುರಕ್ಷತೆ ಬಗ್ಗೆ ಅವರು ಗಮನ ಹರಿಸ್ತಾರೆ. ಆರು ತಿಂಗಳವರೆಗೂ ಯಾವುದೇ ರೀತಿ ಫುಡ್ ಅಥವಾ ಯಾವುದೇ ರೀತಿ ಆಹಾರ ಕೊಡೋದಿಲ್ಲ. ಆರು ತಿಂಗಳ ನಂತರ ನಿಮಗೆ ಪುಷ್ಟಿ ಅನ್ನೋ ಒಂದು ಪೌಷ್ಟಿಕಾಂಶವಾದ ಆಹಾರ ಕೊಡ್ತಾರೆ. ಹಾಗೆ ಕಾಳುಗಳು ಕೊಡ್ತಾರೆ. ಆ ಮಕ್ಳುಗಳಿಗೆ ಇದನ್ನು ಕೊಡ್ತಾ ಬರ್ತಾರೆ. ಅಪ್ ಟು ಎಲ್ಲಿವರೆಗೂ ಅಂದರೆ ತ್ರೀ ಇಯರ್ಸ್ವರೆಗೂ ಕೊಡ್ತಾರೆ. ತ್ರೀ ಇಯರ್ಸ್ ಮೇಲೆ ನೀವು ಅಂಗನವಾಡಿಗೆ ಅಡ್ಮಿಷನ್ ಮಾಡ್ತೀರಾ ಮಕ್ಕಳನ್ನ, ಅಲ್ಲೇ ಓದಲಿಕ್ಕೆ ನೀವು ಇದು ಮಾಡ್ತೀರಾ ಅಂದರೆ ಅದನ್ನು ಕಂಟಿನ್ಯೂ ಮಾಡ್ತಾರೆ. ಇಲ್ಲ ಅಂದರೆ ತ್ರೀ ಇಯರ್ಸ್ವರೆಗೂ ಕೊಡ್ತಾರೆ. ನನ್ನ ಮೊದಲನೇ ಮಗಳಿಗೆ ತ್ರೀ ಇಯರ್ಸ್ವರೆಗೂ ನಾನು ತೊಗೊಂಡಿದ್ದೀನಿ, ಪುಷ್ಟಿ ತೊಗೊಂಡಿದ್ದೀನಿ. ಆಮೇಲೆ ಹಾಲಿನ ಪೌಡ್ರು ಕೊಡ್ತಾರೆ, ಅದನ್ನು ತೊಗೊಂಡಿದ್ದೀನಿ. ಹಾಗೆ ಕಾಳುಗಳು ಕೊಡ್ತಾರೆ, ಅದನ್ನು ತೊಗೊಂಡಿದ್ದೀನಿ. ಸೊ ದಯವಿಟ್ಟು ಯಾರು ಇದನ್ನು ಮಿಸ್ ಮಾಡ್ಕೋಬೇಡಿ. ವ್ಯಾಕ್ಸಿನೇಷನ್ಗೆ ಯಾವುದೇ ಥರ ದುಡ್ಡು ಕೊಡೋ ಅವಶ್ಯಕತೆ ಇರಲ್ಲ. ಪ್ರತಿಯೊಂದು ವ್ಯಾಕ್ಸಿನೇಷನ್ ನಿಮಗೆ ಫ್ರೀಯಾಗಿ ನೀವು ಹಾಕಿಸ್ಕೋಬೋದು. ತಾಯಿ ಕಾರ್ಡಿಂದ ನಿಮಗೆ ಇದು ಇಷ್ಟಲ್ಲದೆ ನಿಮಗೆ ಆರ್ಥಿಕವಾಗಿ ಕೂಡ ಸಹಾಯ ಆಗುತ್ತೆ. ಹೇಗೆ ಅಂತ ಅಂದರೆ, ತಾಯಿ ಕಾರ್ಡಲ್ಲಿ ಅಂದರೆ ಎಷ್ಟೋ ಥರ ಯೋಜನೆಗಳಾಗಿದೆ. ಅಂದರೆ ಮಾತೃಶ್ರೀ ಯೋಜನೆ ಆಗಿದೆ, ಜನನಿ ಸುರಕ್ಷಾ ಯೋಜನೆ ಆಗಿದೆ. ಮಾತೃಶ್ರೀ ಯೋಜನೆ ಅಂದರೆ ಏನು ಅಂತ ತಿಳ್ಕೊಳ್ಳೋಣ. ಮಾತೃಶ್ರೀ ಯೋಜನೆ ಅಂದರೆ ಇದು ಪ್ರಧಾನಮಂತ್ರಿ ಯೋಜನೆ ಆಗಿರುತ್ತೆ. ನಿಮಗೆ ಆರು ಕಂತಲ್ಲಿ ಸಾವಿರ ಪ್ರತಿ ಕಂತಿಗೂ ಸಾವಿರ ಸಾವಿರ ಅನ್ನಂಗೆ ಆರು ಕಂತಲ್ಲಿ ಆರು ಸಾವಿರ ನಿಮಗೆ ದುಡ್ಡು ಬರುತ್ತೆ. ಇದು ಯಾರಿಗೆ ಬರುತ್ತೆ ಅಂದರೆ, ಯಾವ ಮಹಿಳೆಯ ಕುಟುಂಬ ಬಿ ಪಿ ಎಲ್ ಕಾರ್ಡ್ ಇರುತ್ತೋ, ಅಂದರೆ ಬಿಲೋ ಪಾವರ್ಟಿ ಲೈನ್ ಇರ್ತಾರೋ ಅವರಿಗೆ ಈ ಅಮೌಂಟು ತಪ್ಪದೇ ಬರುತ್ತೆ. ಈ ಅಮೌಂಟ್ ಖಂಡಿತವಾಗ್ಲೂ ಬಂದೇ ಬರುತ್ತೆ. ಯೋಜನೆ ಯಾರಿಗೆ ಅಂತ ಅಂದರೆ ಮೊದಲನೇ ಮಗು ಎರಡನೇ ಮಗು ಇರೋರಿಗೆ ಮಾತ್ರ ಬರುತ್ತೆ. ಮೂರನೇ ಮಗು ಇರೋರಿಗೆ ಈ ಯೋಜನೆ ಬರೋದಿಲ್ಲ. ಮತ್ತು ಈಗ ಇನ್ನೊಂದು ಯೋಜನೆ ಶುರುವಾಗಿದೆ, ಏನು ಅಂತ ಅಂದರೆ ಪ್ರಧಾನ್ ಮಂತ್ ಪ್ರಧಾನ್ ಮಂತ್ರಿ ಮಾತೃ ವಂದನಾ ಯೋಜನೆ ಅಂತ. ನೀವು ಆಲ್ರೆಡಿ ಎಲ್ಲ ತಿಳ್ ಕೆಲವೊಬ್ರಿಗೆ ಇದು ಗೊತ್ತಿರುತ್ತೆ. ಇದು ಏನಕ್ಕೆ ಅಂದರೆ ಮೇಯ್ನ್ಲಿ ಇದು ಮಾಡಿರೋದು ಪರ್ಪಸ್ ಏನು ಅಂತಂದರೆ, ಸೆಕೆಂಡ್ ಗರ್ಲ್ ಗರ್ಲ್ ಚೈಲ್ಡ್ ಇದ್ದರೆ, ಸೆಕೆಂಡ್ ಗರ್ಲ್ ಚೈಲ್ಡ್ ಇದ್ದು ನೀವು ಅಪ್ಲೈ ಮಾಡಿದ್ರೆ ನಿಮಗೆ ಲೆವೆನ್ ತೌಸಂಡ್ ಅಮೌಂಟ್ ಬರುತ್ತೆ, ಕಂಪಲ್ಸರಿ ಬಂದೇ ಬರುತ್ತೆ ಇದು. ಮೊದಲನೇ ಮಗು ಗರ್ಲ್ ಚೈಲ್ಡ್ ಇದ್ದು ನಿಮಗೆ ಫೈವ್ ತೌಸಂಡ್ ಬರುತ್ತೆ. ಸೆಕೆಂಡ್ ಬೇಬಿ ನಿಮಗೆ ಗರ್ಲ್ ಚೈಲ್ಡ್ ಇದೆ ಅಂತ ಅಂದರೆ ನಿಮಗೆ ಪ್ಲಸ್ ಸಿಕ್ಸ್ ತೌಸಂಡ್ ಆಗಿ ನಿಮಗೆ ಲೆವೆನ್ ತೌಸಂಡ್ ಬಂದೇ ಬರುತ್ತೆ. ಇದನ್ನು ಹೇಗಪ್ಪ ಅಪ್ಲೈ ಮಾಡೋದು ಅಂದರೆ, ನೀವು ಕ್ರೋಮ್ ಬ್ರೌಸರ್ ಬ್ರೌಸರ್ಗೆ ಹೋದರೆ ಅಲ್ಲಿ ನಿಮಗೆ ಪ್ರಧಾನ ಮಂತ್ರಿ ಮಾತೃವಂದನಾ ಯೋಜನಾ ಅಂತ ಸಿ ಲಾಗಿನ್ ಇರುತ್ತೆ I D. ಅಲ್ಲಿ ಲಾಗಿನ್ ಆಗಿ ನೀವು ಅಂತ ಅಂದರೆ ನಿಮ್ಮ ಹತ್ರ ಆಧಾರ್ ಕಾರ್ಡ್ ಇರಬೇಕು. ಆಧಾರ್ ಕಾರ್ಡಲ್ಲಿ ಏನು ಮೆನ್ಷನ್ ಆಗಿದೆಯೋ ಹೆಸರು ಅದೇ ನೀವು ಹೆಸರನ್ನ ಹಾಕಿ ನೀವು ಲಾಗಿನ್ ಆಗ್ಬೋದು. ಮತ್ತು ಏನು ಇನ್ನೇ ಏನೇನು ಬೇಕು ಅಂತಂದರೆ ನಿಮ್ಮದು ರೇಷನ್ ಕಾರ್ಡ್ ಇರಬೇಕು. ರೇಷನ್ ಕಾರ್ಡ್ ಇಲ್ಲ ಅಂದರೆ ಅಲ್ಲಿ ಸೆವೆರಲ್ ಪಾಯಿಂಟ್ಸ್ ಇದೆ, ಅಂದರೆ ಸ ಬೇರೆ ಬೇರೆ ಥರ ಇದೆ. ಇನ್ಕಮ್ ಆಗಿರ್ಬೋದು ಅಥವಾ ಮನ್ರೇಗಾ ಕಾರ್ಡ್ ಆಗಿರ್ಬೋದು ಅಥವಾ ಈ ಶ್ರಮ್ ಕಾರ್ಡ್ ಇರ್ಬೋದು, ಅವರೆಲ್ಲ ಇರೋರೆಲ್ಲ ಅಪ್ಲೈ ಮಾಡ್ಬೋದು. ಈಗ ಬಿ ಪಿ ಎಲ್ ಕಾರ್ಡ್ ನೀವು ಮೆನ್ಷನ್ ಮಾಡ್ತಾ ಇದ್ರೆ B P L card photo ಹಾಕಿ ನೆಕ್ಸ್ಟು ನಿಮ್ಮದು ತಾಯಿ ಕಾರ್ಡ್ ಫುಲ್ಲು ಡೀಟೇಲ್ಸ್ ಕೇಳುತ್ತೆ. ಅಂದರೆ ತಾಯಿ ಕಾರ್ಡಲ್ಲಿ ತಾಯಿ ಕಾರ್ಡಲ್ಲಿರೋ ಇದು R C H I D ಕೇಳುತ್ತೆ. ಆಮೇಲೆ ನಿಮ್ಮ ಎಲ್ ಎಮ್ ಪಿ ಆಗಿರ್ಬೋದು ಅಥವಾ ನಿಮಗೆ ಯಾರು ಆಶಾ ಕಾರ್ಯಕರ್ತರು ಮಾಡಿಕೊಟ್ರು ಅವರು ಡೀಟೇಲ್ಸ್ ಆಗಿರ್ಬೋದು, ಎಲ್ಲ ನಿಮ್ಗಲ್ಲಿ ಕೇಳುತ್ತೆ. ಅದನ್ನೆಲ್ಲ ಕೊಟ್ಟು ನೀವು ಪ್ರೊಸೀಡ್ ಮಾಡಿ ನೀವು ಆ bank account bank account details ಎಲ್ಲ ಕೊಟ್ಟರೆ ನಿಮಗೆ ಅಮೌಂಟ್ ಬರುತ್ತೆ. ಕೆಲವೊಬ್ರಿಗೆ ಬಂದಿದೆ, ಕೆಲವೊಬ್ರಿಗೆ ಇನ್ನೂ ಪ್ರೊಸೆಸಿಂಗಲ್ಲಿದೆ.
ನಾನು ಇನ್ನೂ ಹಾಕಿಲ್ಲ, ಈಗ ಹಾಕಬೇಕು. ನಾನು ಹಾಕಿದ ಮೇಲೆ ನಿಮಗೆ ಅದ್ರ ವಿಡಿಯೋ ಅಂದರೆ ಹೇಗೆ ಹಾಕೋದು ಅದ್ರದ್ದು ವಿಡಿಯೋ ಯೂಟ್ಯೂಬಲ್ಲಿ ಸಿಗುತ್ತೆ. ಅಕಸ್ಮಾತ್ ನಿಮಗೆ ಗೊತ್ತಾಗ್ತಿಲ್ಲ ಅಂತಂದರೆ ನನ್ನ ಕಮೆಂಟ್ ಬಾಕ್ಸಲ್ಲಿ ಒಂದು ಕಮೆಂಟ್ ಹಾಕಿ, ನಾನು ನಿಮಗೆ ಅದ್ರದ್ದು ಹೇಗೆ ಅಪ್ಲೈ ಮಾಡೋದು ಅಂತ ನಾನು ತಿಳಿಸ್ಕೊಡ್ತೀನಿ. ಸೊ ತಾಯಿ ಕಾರ್ಡು ತುಂಬ ಮುಖ್ಯ ಅವಶ್ಯಕ ಇದೆ. ದಯವಿಟ್ಟು ಯಾರು ತಾಯಿ ಕಾರ್ಡ್ ಮಾಡಿಸಿಲ್ಲ, ಈಗಲೇ ಹೋಗಿ ತಾಯಿ ಕಾರ್ಡ್ ಮಾಡಿಸಿ. ಮೊದಲನೇ ಮಗುಗೂ ತಾಯಿ ಕಾರ್ಡ್ ಆಗುತ್ತೆ, ಎರಡನೇ ಮಗುಗೂ ತಾಯಿ ಕಾರ್ಡ್ ಆಗುತ್ತೆ. ಈ ಗೌರ್ಮೆಂಟ್ ಕೊಡೋ ಕೆಲವೊಂದು ಚಾನ್ಸ್ಗಳನ್ನ ಮಿಸ್ ಮಾಡ್ಕೋಬೇಡಿ. ಗೌರ್ಮೆಂಟ್ ಏನು ಮಾಡಲ್ಲ, ಏನು ಕೊಡಲ್ಲ ಅಂತ ದೂರೋ ಬದಲು ಕೊಟ್ಟಿರೋದನ್ನು ನಾವು ಯೂಸ್ ಮಾಡಿಕೊಂಡ್ರೆ ಒಳ್ಳೇದಾಗತ್ತಲ್ವಾ? ಎಷ್ಟೋ ಯೋಜನೆಗಳನ್ನ ಗೌರ್ಮೆಂಟಿಂದ ಬಿಡ್ತಾನೆ ಇರ್ತಾರೆ. ಸೊ ನಾವು ಅದನ್ನು ತಿಳ್ಕೊಂಡು ನಾವು ಅದನ್ನು ಯುಟಿಲೈಸ್ ಮಾಡ್ಕೊಳ್ಳೋದು ಒಳ್ಳೆಯದು. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ತಿಳಿಸ್ಕೊಟ್ಟಂಥ ಮಾಹಿತಿ ನಿಮಗೆಲ್ಲ ಇಷ್ಟ ಆಗಿದರೆ ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಯಾರೆಲ್ಲ ಅಂದರೆ ಯಾರಿಗೆಲ್ಲ ತಾಯಿ ಕಾರ್ಡ್ ಬಗ್ಗೆ ಗೊತ್ತಿರಲ್ವೋ ಅವ್ರಿಗೆಲ್ಲ ಈ ವಿಡಿಯೋನ ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಏನಾದರೂ ಸಜೆಷನ್ಸ್ ಅಥವಾ ಈ ವಿಡಿಯೋದಲ್ಲಿ ಏನಾದ್ರು ತಪ್ಪಾಗಿ ಮಾತಾಡಿದರೆ ಕ್ಷಮಿಸಿ ಅಂತ ಕೇಳ್ಕೊತಾ, ಏನಾದ್ರು ಸಜೆಷನ್ಸ್ ಇದ್ದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ನನ್ನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you for watching. Take care. Bye.